Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ ಗುರು ಡಿವೋಷ್ನಲ್ ಟಾಕ್ಸ್ ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ನಮಗೆ ಪಿತೃಪಕ್ಷಗಳ ಸಮಯ ಬಂದಿದೆ. ಪಿತೃಪಕ್ಷಗಳು ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಯಾವ ಸಮಯದಲ್ಲಿ ಮಾಡಬೇಕು, ಏನೆಲ್ಲ ಮಾಡಬೇಕು, ಇದರಿಂದ ಮಾಡದೇ ಇದ್ದರೆ ನಮಗೆ ಏನೆಲ್ಲ ದೋಷ ಇರುತ್ತೆ, ಇದನ್ನೆಲ್ಲ ಈ ವಿಡಿಯೋವಿನಲ್ಲೇ ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನೀವು ದೇವರು ದೇವಸ್ಥಾನ ಎಷ್ಟು ಇಂಪಾರ್ಟೆಂಟು ಅಂತ ನಿಮಗೆ ಗೊತ್ತಿರುತ್ತೆ. ಆದರೆ ಕುಲದೇವ್ರಿಗೆ ಪೂಜೆ ಮಾಡದೇ ಇದ್ರೂ, ಯಾವ ಮಂತ್ರ ಜಪ ಮಾಡದೇ ಇದ್ರೂ, ದೇವಸ್ಥಾನ ಪೂಜೆ ವ್ರತ ಏನು ಮಾಡದೇ ಇದ್ರೂ ದೇವರಿಗೆ ಒಂದು ತಪ್ಪಾಯಿತು ನಮ್ಮಿಂದ ಅಂತ ತಪ್ಪು ಕಾಣಿಕೆ ನಾವು ಕೊಟ್ಟರೆ ದೇವರು ನಮಗೆ ಕ್ಷಮೆ ಕೊಡ್ತಾನೆ. ಆದರೆ ಪಿತೃಗಳದ್ದು ಆ ಥರ ಅಲ್ಲ. ಪಿತೃಗಳ ಆಶೀರ್ವಾದ ಬಹಳ ಮುಖ್ಯ. ಯಾರೆಲ್ಲ ಹೆಂಗೆಲ್ಲ ಮಾಡಬೇಕು ಅನ್ನೋದು ನಿಜವಾಗ್ಲೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ ನಾವು ಪಿತೃಗಳು ಇಲ್ಲದೆ ನಾವಿಲ್ಲ. ಈಗ ನಾವು ಏನಿದ್ದೀವಿ ಅದೆಲ್ಲನೂ ಅವ್ರಿಗೆ ಸಲ್ಲಬೇಕಾದದ್ದು. ಅದರಿಂದ ಪಿತೃಗಳ ಒಂದು ಆಶೀರ್ವಾದ ಎಷ್ಟು ಮುಖ್ಯ ಅನ್ನೋದು ಈ ವಿಡಿಯೋವಿನಲ್ಲಿ ತಿಳ್ಕೊಳ್ಳೋಣ. ನೀವು ಇಷ್ಟು ವರ್ಷಗಳ ಕಾಲ ನಿಮ್ಮ ಮನೆ ಪದ್ಧತಿ ಯಾವ ಥರ ಇರುತ್ತೆ ನೋಡಿ, ದಯವಿಟ್ಟು ಅದೇ ಥರನೇ ಮಾಡ್ಕೊಳ್ಳಿ. ಬೇರೆ ಥರ ಎಲ್ಲ ಹುಡ್ಕೋದಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ನಮ್ಮ ಸಂಪ್ರದಾಯ ಅನ್ನೋದು ಒಂದಿರುತ್ತೆ, ಹಿರಿಯರು ನಮಗೆ ತಿಳಿಸಿಕೊಟ್ಟಂಥ ಮಾರ್ಗದರ್ಶನ ಅನ್ನೋದು ಒಂದಿರುತ್ತೆ. ಅದನ್ನು ಬಿಟ್ಟು ಎಷ್ಟೋ ವಿಡಿಯೋಗಳು ಶೇರ್ ಮಾಡ್ತಾ ಇರ್ತೀವಿ, ಅದನ್ನೆಲ್ಲ ನೋಡಿ ನಿಜವಾಗ್ಲೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ನಿಮ್ಮ ಮನೆಗಳಲ್ಲಿ ನೀವು ಯಾವ ಥರ ಮಾಡ್ತಾ ಇರ್ತೀರ ನೋಡಿ, ಆ ಥರ ಮಾಡಿ. ತುಂಬ ಇಷ್ಟಪಡ್ತಾರೆ ಅವರು, ನಿಮಗೆ ಆಶೀರ್ವಾದ ಕೊಡ್ತಾರೆ. ಅವರು ಯಾವುದೇ ಕಾರಣಕ್ಕೂ ಪಿತೃದೋಷ ಅನ್ನೋದು ನಿಮ್ಮ ಜೀವನದಲ್ಲಿ ಇಲ್ಲದೆ ಇರೋ ಥರ ನೋಡ್ಕೊಳ್ತಾರೆ. ಯಾಕೆ ಯಾರು ಮಾಡಬೇಕು, ಏನು ಎತ್ತ ಅನ್ನೋದು ಬೇರೆ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ತಂದೆ ತಾಯಿ ಇಬ್ಬರೂ ಏನಾದರೂ ತೀರ್ಕೊಂಡಿದ್ದರೆ ನಿಮ್ಮ ನಿಮ್ಮ ಮನೆಗಳಲ್ಲೇ ನೀವು ಮಾಡ್ಕೊಳ್ಬಹುದು. ಅಥವಾ ಇಬ್ಬರಲ್ಲಿ ಒಬ್ಬರಾದರೂ ಇದ್ದಾರೆ, ಆ ಒಬ್ಬರು ಎಲ್ಲಿರ್ತಾರೆ, ಯಾವ ಮಗನ ಜೊತೆ ಇರ್ತಾರೆ, ಹೋಗಿ ನೀವು ಅಲ್ಲೇ ಪೂಜೆ ಮಾಡಬೇಕಾಗುತ್ತೆ. ನೀವು ಏನಾದರೂ ಈ ಆಸ್ತಿಗಳು, ಈ ದುಡ್ಡು ಇದೆ ಸ್ನೇಹಿತರೆ, ಯಾವಾಗಲೂ ಅಣ್ಣ ತಮ್ಮಂದ್ರನ್ನ ಅಕ್ಕ ತಂಗಿಯರನ್ನ ದೂರ ಮಾಡುವಂಥದ್ದು. ಅದನ್ನೆಲ್ಲ ನಿಜವಾಗ್ಲೂ ಮನಸ್ಸಿಗೆ ಹಚ್ಕೊಳ್ದೆ ಈ ಸಮಯದಲ್ಲಿ ಮಾತ್ರ ನೀವು ಇನ್ನೇನು ಹಬ್ಬ ಹರಿದಿನಗಳು ಒಂದೇ ಜೊತೆಯಲ್ಲಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಯಾಕಂದರೆ ಈ ಒಂದು ಪೂಜೆಯನ್ನು ಪಿತೃಪೂಜೆ ಮಾಡೋದು ಹಿರಿಯ ಮಗ ಮಾಡಬೇಕಾಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ನೀವು ಕೋಪ ಮಾಡಿಕೊಂಡು ಬೇರೆ ಬೇರೆ ನಾವು ಸಪ್ರೇಟಾಗಿ ಎಡೆ ಇಡ್ತೀವಿ ಮಾಡ್ತೀವಿ ಅನ್ನೋದಾದರೆ ಯಾವಾಗಲೂ ಅಷ್ಟೇ ನಿಮಗೆ ಪಿತೃದೋಷ ತಪ್ಪಿದ್ದಲ್ಲ. ಇದು ಭಯ ಇಕ್ಸ್ತಾ ಇರೋದಂತೂ ಅಲ್ವೇ ಅಲ್ಲ ಸ್ನೇಹಿತರೆ. ಇದನ್ನು ನೀವು ಕ್ಲೀನಾಗಿ ಅರ್ಥ ಮಾಡ್ಕೊಂಡ್ಬಿಡಿ. ಯಾಕಂದರೆ ಇಬ್ಬರು ಗಂಡ್ಮಕ್ಳಿದ್ದಾರೆ ಅಂತ ಅಂದ್ಕೊಳ್ಳಿ, ತಂದೆ ತಾಯಿಯಲ್ಲಿ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಇದ್ದಾರೆ ಅಂತೇಳಿದ್ರೆ ನೀವು ದಯವಿಟ್ಟು ಎರಡು ಎಡೆ ಇಡೋದಕ್ಕೆ ಹೋಗಬೇಡಿ, ಎರಡು ಪೂಜೆ ಮಾಡಲೇಬೇಡಿ. ಒಂದೇ ಮನೆಯಲ್ಲಿ ನಿಮ್ಮ ತಾಯಿ ಇದ್ದರೆ ಏನಾದರೂ ತಾಯಿ ಎಲ್ಲಿರ್ತಾಳೆ ನೋಡಿ, ಆ ಮನೆಯಲ್ಲೇ ಹೋಗಿ ಪೂಜೆಯನ್ನು ಮಾಡಿ. ಇಬ್ಬರೂ ಸೇರ್ಕೊಂಡು ಮಾಡೋದು. ಆಗ ಅವರ ಆತ್ಮಕ್ಕೆ ತುಂಬ ಶಾಂತಿ ಸಿಗುತ್ತೆ. ನಮಗೆ ಕೆಲಸಗಳಿಲ್ಲ, ಮದುವೆ ವಿಳಂಬ ಆಗ್ತಾಯಿದೆ, ಮನೆಯಲ್ಲಿ ಅಪಮೃತ್ಯುಗಳು ಜಾಸ್ತಿ ಆಗ್ತಾಯಿದೆ, ಆ ಮಕ್ಕಳ ಏಳಿಗೆ ಇಲ್ಲ, ಅಭಿವೃದ್ಧಿ ಇಲ್ಲ, ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ, ಸಂತಾನ ಭಾಗ್ಯ ಇಲ್ಲ. ಇದೆಲ್ಲ ಏನಕ್ಕೆ ಅಂದ್ಕೊಂಡಿದ್ದೀರಾ? ಪಿತೃಗಳ ದೋಷ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಏನು ಮಾಡದೇ ಇದ್ರೂ, ಏಕೆಂದರೆ ಇಷ್ಟು ವರ್ಷಗಳು ನಮ್ಮ ಪದ್ಧತಿ ಅನ್ನೋದೊಂದಿರುತ್ತೆ, ಆ ಥರನೇ ಮಾಡಿಕೊಂಡು ಬರೋದ್ರಿಂದ ಈ 15 ದಿನ ನಾವು ಈ ಏನು ಹೇಳ್ತೀವಿ ಅವ್ರಿಗೆ, ಈ ವರ್ಷದಲ್ಲಿ ಇಷ್ಟು ದಿನ ದೇವರು ಬಿಡುಗಡೆಯನ್ನು ಕೊಟ್ಟಿರ್ತಾರೆ, ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ನೀವು ಬನ್ನಿ ಅಂತ. ಆಗ ನಾವು ಅವ್ರನ್ನ ಎಷ್ಟು ಶ್ರದ್ಧೆಯಿಂದ ನೋಡ್ಕೊಳ್ತೀವೋ, ಅವ್ರಿಗೆ ಏನು ಎಡೆ ಇಡ್ತೀವೋ ಅದೇ ವರ್ಷ ಪೂರ್ತಿನೂ ಅವ್ರಿಗೆ ಅದೇ ಊಟ ಅಂತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದರಿಂದ ಆ ಶ್ರದ್ಧೆ ತೋರಿಸದೆ ಬಹಳ ನಂಬಿಕೆ, ಪ್ರೀತಿ ಹಾಗೂ ಅವರ ಮೇಲೆ ಇಟ್ಟಿರುವ ಗೌರವವನ್ನು ನಾವು ಉಳಿಸ್ಕೊಂಡು ಈ ಪೂಜೆಯನ್ನು ಮಾಡಬೇಕಾಗುತ್ತೆ. ಇದಕ್ಕೆಲ್ಲ ನಾವು ದೊಡ್ಡದಾಗಿ ಖರ್ಚೇನು ಮಾಡೋವಂಗಿಲ್ಲ. ನಾನು ಹೇಳಿದೆ, ನಿಮ್ಮ ನಿಮ್ಮ ಪದ್ಧತಿ ಯಾವ ಥರ ಇರುತ್ತೆ ನೋಡಿ, ಆ ಥರ ಮಾಡ್ಕೊಳ್ಳಿ. ಈ ಎಷ್ಟು ಕರ್ಣ ಅಂದ್ರೇ ದಾನವೀರ ಶೂರ ಕರ್ಣ ಅಂತ ನಾವು ಹೇಳ್ಬಿಡ್ತೀವಿ. ಅಂಥ ಕರ್ಣನಿಗೂ ಕೂಡ ಮೋಕ್ಷ ಸಿಗೋದಿಲ್ಲ. ದೇವ್ರ ಹತ್ರ ಕೇಳ್ಕೊಳ್ತಾನಂತೆ, ನಾನು ಇಷ್ಟೆಲ್ಲ ದಾನ ಧರ್ಮ ಮಾಡಿದೆ ಪ್ರಭು, ಆದರೆ ನನಗೆ ಯಾಕೆ ಇಲ್ಲಿ ಅನ್ನನೇ ಸಿಗ್ತಾ ಇಲ್ಲ ಅಂತ. ಆಗ ಹೇಳಿದ್ನಂತೆ, ನೀನು ಎಲ್ಲ ದಾನ ಧರ್ಮ ಮಾಡಿದೀಯ, ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಎಲ್ಲ ಮಾಡಿದೀಯ, ಆದರೆ ನೀನು ಅನ್ನದಾನ ಮಾಡಲಿಲ್ಲ ಅಲ್ವಾ ಅಂತ ಕೇಳಿದಾಗ, ಹೌದು, ಅನ್ನ ಅಂತ ಹಸಿವು ಅಂತ ಯಾರೂ ಬಂದಿಲ್ಲ ನನ್ನ ಹತ್ರ, ಅನ್ನ ಬೇಕು ಅಂತ ಯಾರೂ ಕೇಳಲಿಲ್ಲ ಅಂತಂದ್ಬಿಟ್ಟು, ಮತ್ತು ನನಗೆ ಮೋಕ್ಷ ಸಿಗಲ್ವಾ ಅಂತ ಕೇಳಿದಾಗ, ಒಂದು ದಿನದ ಮಟ್ಟಿಗೆ ನಾನು ನಿನ್ನನ್ನು ಭೂಲೋಕಕ್ಕೆ ಕಳಿಸ್ತೀನಿ, ನೀನು ಹೋಗಿ ನಿನ್ನ ಪಿತೃಗಳಿಗೆ ಒಂದು ಪಿಂಡ ಪ್ರದಾನ ಮಾಡಿ ಬರೋ ಥರ ಮಾಡು, ಆಗ ನಿನಗೆ ಈ ಲೋಕದಲ್ಲಿ ಅನ್ನ ಸಿಗುತ್ತೆ ಅಂತ ಹೇಳ್ತಾರಂತೆ. ಭೂಲೋಕಕ್ಕೆ ಬಂದು ಕರ್ಣನು ಪಿಂಡ ಪ್ರದಾನ ಮಾಡಿ ಅನ್ನದಾನಗಳನ್ನ ಮಾಡಿದ್ನಂತೆ ಸ್ನೇಹಿತರೆ. ಅನ್ನದಾನ ಮಹಾದಾನ, ಅದರಿಂದ ಅನ್ನದಾನ ಮಾಡಬೇಕು ಅಂತ ಹಿರಿಯರು ಹೇಳೋದು. ನಾವು ಎಷ್ಟೇ ಬೇರೆ ರೀತಿಯಲ್ಲಿ ದಾನ ಧರ್ಮ ಮಾಡಿದ್ರೂ ನಾವು ಏನು ಮಾಡಿರ್ತೀರೋ ಅದನ್ನು ಹೋಗಿ ತಿಂತೀವಿ ಅಷ್ಟೇ.
ಸತ್ತು ಹೋದ್ಮೇಲೆ. ಅದರಿಂದ ಇಲ್ಲೇ ಎಲ್ಲ ನಾವು ಪಡ್ತಾಯಿದ್ದೀವಿ ಕಷ್ಟ ಸುಖ ಅನ್ನೋದು ನಾವು ಅರ್ಥ ಮಾಡಿಕೊಂಡು ಈಗಿನ ಒಂದು ದಿನ, ಈ ದಿನಗಳಲ್ಲಿ ವಿಶೇಷವಾಗಿ ನೀವು ಫೋಟೋ ಏನಾದರೂ ಇದ್ದರೂ ಕೂಡ ಫೋಟೋ ಇಟ್ಟು ತುಂಬ ಜನ ಒಂದು ಬಿಂದಿಗೆ ಅಥವಾ ಒಂದು ಚೊಂಬಲ್ಲಿ ಶುದ್ಧವಾದ ನೀರನ್ನು ಇಟ್ಬಿಟ್ಟು ಅದರ ಮೇಲೆ ಬಟ್ಟೆ ಇಟ್ಟು ಫೋಟೋ ಮುಂದೆ ಅವ್ರಿಗೆ ಪೂಜೆ ಮಾಡ್ತಾರೆ. ನೀವು ಯಾವ ಪದ್ಧತಿ ಆದರೂ ಮಾಡ್ಕೊಳ್ಳಿ ನಿಮ್ಮ ಪದ್ಧತಿಗನುಸಾರವಾಗಿ. ಆದರೆ ಅದರಲ್ಲಿ ಏನಾದರೂ ದೋಷಗಳು ಬಂದರೂ ಕೂಡ ಅವ್ರಿಗೆ ಮನಸ್ಸಿಗೆ ಶಾಂತಿ ಇರೋದಿಲ್ಲ. ಯಾವ ದಿನ ಮಾಡ್ತೀರೋ ಆ ದಿನ ನೀವು ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಕೊಂಡು ನಿಮಗೇನಾದರೂ ಹತ್ತಿರದಲ್ಲೇ ಒಂದು ಬ್ರಾಹ್ಮಣರಿಗೆ 5 ಥರದ ತರಕಾರಿಗಳ ಜೊತೆ ಹುಣಸೆ ಹಣ್ಣು ಅದನ್ನೆಲ್ಲ ಸೇರಿಸಿ ಕೊಡುವ ವ್ಯವಸ್ಥೆ ಇದೆ ಅನ್ನೋದಾದರೆ ತಪ್ಪದೇ ಕೊಡಿ. ನಿಮ್ಮ ಏನು ಪಿತೃಗಳ ದೋಷ ಅಂತ ಹೇಳ್ತೀವಿ ನೋಡಿ, ಅದೆಲ್ಲ ವಿಮುಕ್ತಿ ಹೊಂದುತ್ತೆ. ತುಂಬ ಚೆನ್ನಾಗಿ ನಿಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ಕಾಣ್ತೀರಾ ಪ್ರತಿಯೊಬ್ಬರಿಗೂ ಅಷ್ಟೇ ಸ್ನೇಹಿತರೆ. ಏಕೆಂದರೆ ಇದನ್ನು ನೀವು ಮಿಸ್ ಮಾಡಿಕೊಂಡ್ರೆ ಮತ್ತೆ ಬರುವ ವರ್ಷದವರೆಗೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಾವು ಅಂದ್ಕೊಳ್ತೀವಿ ಪಿತೃಗಳು ಅಂದರೆ ತುಂಬ ನೆಗ್ಲೆಕ್ಟ್ ಮಾಡೋರು ಸಾಕಷ್ಟು ಜನ ಇದ್ದಾರೆ. ಆ ತಪ್ಪು ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.